Friends, Madli ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಉತ್ತರ ಕರ್ನಾಟಕದ ರೆಸಿಪಿ ಹಾಗೂ ಇದು ತುಂಬಾ ಸಿಂಪಲ್ ಆದ ರೆಸಿಪಿ. ಸಂಕ್ರಾಂತಿ ಹಬ್ಬಕ್ಕೆ ಮಾದಲಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ.
ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್
ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿದರೆ ನಿಮಗೆ
ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಮತ್ತೆ ಹೊಸದಾಗಿ ನೋಡುತ್ತಿರುವವರು ಒಂದು ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಗೋಧಿ ಹಿಟ್ಟು ಇದ್ದರೆ ಸಾಕು, ತುಂಬಾ ಸಿಂಪಲ್ ಆಗಿ ಮಾಲ್ದಿ ಮಾಡಿಕೊಳ್ಳಬಹುದು ಫ್ರೆಂಡ್ಸ್. ನೀವು 1/4 ಕಿಲೋ ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡಿಕೊಳ್ಳಬೇಕು. ಹಾಗೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಬೇಕು. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಹಿಟ್ಟನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಈ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರದಲ್ಲಿ ಗಟ್ಟಿಯಾಗಿ ಚೆನ್ನಾಗಿ ಹಿಟ್ಟನ್ನು ನಾದಿಕೊಳ್ಳಿ. ಸ್ವಲ್ಪ ಚೆನ್ನಾಗಿ ನಾದಿಟ್ಟುಕೊಳ್ಳಬೇಕು. ನೋಡಿ, ಹೀಗೆ ಚೆನ್ನಾಗಿ ನಾದಿ ಇದನ್ನು ನಾದಿ ಒಂದು 10-15 ನಿಮಿಷ ಹಿಟ್ಟನ್ನು ಚೆನ್ನಾಗಿ ನೆನೆಯಲು ಬಿಡಬೇಕು ಫ್ರೆಂಡ್ಸ್. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ತುಂಬಾ ಆರೋಗ್ಯಕರವಾದ ರೆಸಿಪಿ ಫ್ರೆಂಡ್ಸ್. ಬೆಲ್ಲ ಇರುತ್ತೆ ಇದರಲ್ಲಿ, ಐರನ್ ಕಂಟೆಂಟ್ ಇರುತ್ತೆ, ಹಾಗೂ ಶುಂಠಿ, ಒಣ ಶುಂಠಿ ಪೌಡ್ರ್ ಇರುತ್ತೆ, ಡ್ರೈ ಕೋಕೋನಟ್ ಕೂಡ ಇರುತ್ತೆ, ಗಸಗಸೆ ಇರುತ್ತೆ. ಇದು ತುಂಬಾ ಹೆಲ್ತಿಯಾದ ರೆಸಿಪಿ ಫ್ರೆಂಡ್ಸ್.
ಹಳ್ಳಿ ಕಡೆ ಮಾದಲಿ ಮಾಡುವುದಕ್ಕೆ ಜರಡಿ ಸಿಗುತ್ತೆ. ಆ ಜರಡಿಯಲ್ಲಿ ಚಪಾತಿ ಮಾಡಿ ಮಾದಲಿಯನ್ನು ಮಾಡುತ್ತಾರೆ. ಆದರೆ ಇದು ತುಂಬಾ ಸಿಂಪಲ್. ನಾನು ತೋರಿಸ್ಕೊಡ್ತಾ ಇರುವುದು ಮಿಕ್ಸಿ ಜಾರಲ್ಲಿ ಚಪಾತಿ ಬಿಸಿ ಚಪಾತಿಯನ್ನು ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಮಾದಲಿ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ದಪ್ಪ ದಪ್ಪ ಉಳ್ಳೆಗಳನ್ನಾಗಿ ಮಾಡಿಕೊಳ್ಳಿ, ರೌಂಡಾಗಿ ದೊಡ್ಡ ದೊಡ್ಡ ಬಾಲ್ ಥರ ಮಾಡಿಕೊಳ್ಳಿ. ಯಾಕೆಂದರೆ ದಪ್ಪ ದಪ್ಪ ಚಪಾತಿ ಲಟ್ಟಿಸಿಕೊಳ್ಳಬೇಕು. ತುಂಬಾ ತೆಳುವಾಗಿ ಲಟ್ಟಿಸಿಕೊಳ್ಳಬಾರ್ದು ಚಪಾತಿ, ತುಂಬ ತಿಕ್ಕಾಗಿ ಲಟ್ಟಿಸಿಕೊಳ್ಳಬೇಕು, ದಪ್ಪಾಗಿರಬೇಕು. ಈ ಥರದಲ್ಲಿ ಉಂಡೆಯನ್ನು ಮಾಡಿಕೊಳ್ಳಿ. ಹಾಗೆ ರೌಂಡಾಗಿ ಬಾಲ್ ಮಾಡಿ ಚಪಾತಿ ಥರ ಮಾಡಿಕೊಳ್ಳಿ. ಇದಕ್ಕೆ ಒಣ ಹಿಟ್ಟು, ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅದಕ್ಕೆ ಗೋಧಿ ಹಿಟ್ಟನ್ನು ಹಚ್ಚಿ ರೌಂಡಾಗಿ ಚಪಾತಿಯನ್ನು ಲಟ್ಟಿಸಿ.
ಈ ಚಪಾತಿಯನ್ನು ಮಿಕ್ಸಿಗೆ ಹಾಕುವುದಿಲ್ಲ, ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ದಪ್ಪದಾಗಿರಬೇಕು. ತಿಕ್ಕಾಗಿ ತಿಕ್ಕಾಗಿ ಚಪಾತಿಯನ್ನು ಲಟ್ಟಿಸಿಕೊಳ್ಳಿ. ನೋಡಿ, ಈ ಥರದಲ್ಲಿ ತಿಕ್ಕಾಗಿರಬೇಕು. ಇನ್ನೂ ತಿಕ್ಕಾಗಿದ್ದರೂ ಪರವಾಗಿಲ್ಲ, ಚೆನ್ನಾಗಿ ತಿಕ್ನೆಸ್ ಇರಬೇಕು. ಆ ಥರದಲ್ಲಿ ಚಪಾತಿ ಲಟ್ಟಿಸಿಟ್ಟುಕೊಳ್ಳಿ. ಇದನ್ನು ಎಣ್ಣೆ ಏನೂ ಹಾಕಬಾರ್ದು, ಅದೇ ಹಾಗೆ ಬಿಸಿ ಮಾಡಿ ಫ್ರೈ ಮಾಡಿಕೊಳ್ಳಬೇಕು ಚಪಾತಿಯನ್ನು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ, ಹೊತ್ತಿಸೋಕ್ಕೆ ಹೋಗಬೇಡಿ. ಹೊತ್ತಿಸಿದರೆ ಮಾದಲಿ ಟೇಸ್ಟು ಹೋಗುತ್ತೆ, ಕಲರು ಚೇಂಜ್ ಆಗುತ್ತೆ. ಇವಾಗ ನೋಡಿ, ಮಾದಲಿ ಮಾಡುವುದಕ್ಕೆ ಚಪಾತಿ ರೆಡಿಯಾಗಿದೆ. ಇದು ಚೆನ್ನಾಗಿ ಬಿಸಿ ಆರುವ ತನಕ, ಕೂಲಾಗುವ ತನಕ ಚೆನ್ನಾಗಿ ಆರಲು ಬಿಡಿ. ಹಾಗೆ 150 ಗ್ರಾಮ್ ಅಥವಾ 200 ಗ್ರಾಮಿನಷ್ಟು ಪುಟಾಣಿ ಹುರಿಗಡಲೆಯನ್ನು ತೆಗೆದುಕೊಳ್ಳಿ. ಪೌಡ್ರ್ ನೈಸಾಗಿ ಮಾಡಿಕೊಳ್ಳಿ. ಇದಕ್ಕೆ ಗಸಗಸೆ ಹಾಗೂ ಒಣ ಶುಂಠಿ ಪೌಡರ್ ಹಾಗೂ ಏಲಕ್ಕಿ ಹಾಗೂ ಕೊಬ್ಬರಿ, ಒಣ ಕೊಬ್ಬರಿ, ಡ್ರೈ ಕೋಕೋನಟ್ ಹಾಗೂ ಪುಟಾಣಿ ಹುರಿಗಡಲೆ ಸ್ವಲ್ಪ ಬೇಕಾಗುತ್ತೆ. ಒಂದು ಕಾಲು ಕೆಜಿ ಗೋಧಿ ಹಿಟ್ಟಿಗೆ ಕಾಲು ಕೆಜಿ ಬೆಲ್ಲವನ್ನು ತೆಗೆದುಕೊಳ್ಳಬೇಕು. ನಾವು ರುಬ್ಬಿಟ್ಟುಕೊಂಡ ಈ ಪುಟಾಣಿ ಹುರಿಗಡಲೆ ಹಿಟ್ಟಿಗೆ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಕೂಡ ನುಣ್ಣಗೆ ರುಬ್ಬಿಕೊಳ್ಳಬೇಕು ಫ್ರೆಂಡ್ಸ್. ಇದು 2 ಟೈಮ್ ಆಗುತ್ತೆ, 2 ಸರಿ ರುಬ್ಬಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಸ್ವಲ್ಪ ಬೆಲ್ಲ ಆ ಥರದಲ್ಲಿ ಹಾಕಿ ರುಬ್ಬಿ. ಈ ರುಬ್ಬುವಾಗ ನೀವು ಏಲಕ್ಕಿಯನ್ನು ಕೂಡ ಇದಕ್ಕೆ ಹಾಕಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ನೈಸಾಗಿರಬೇಕು. ಹಾಗೆ ಒಂದು ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ 2 ಟೈಮ್ ಆಗುತ್ತೆ ಮಿಕ್ಸಿ ಜಾರಿಗೆ ಹಾಕೋದಕ್ಕೆ. 2 ಟೈಮ್ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಈ ಮಾದಲಿಗೆ ಸ್ವೀಟ್ ಈಕ್ವಲ್ ಬೇಕಂದರೆ ನಿಮಗೆ ಕಾಲು ಕಿಲೋ ಹಿಟ್ಟಂದರೆ ಕಾಲು ಕಿಲೋ ಬೆಲ್ಲ ತೆಗೆದುಕೊಳ್ಳಬೇಕು. ಹಾಗೆ ಅರ್ಧ ಕೆಜಿ ಗೋಧಿ ಹಿಟ್ಟಂದರೆ ಅರ್ಧ ಕೆಜಿ ಬೆಲ್ಲವನ್ನು ತೆಗೆದುಕೊಳ್ಳಿ. ನಿಮಗೆ ಸ್ವೀಟು ಸ್ವಲ್ಪ ಜಾಸ್ತಿ ಬೇಕಂದರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ ಅಷ್ಟೇ. ಈ ಏಲಕ್ಕಿಯನ್ನು ಹಾಕಿ ಇವಾಗ ನೋಡಿ ನುಣ್ಣಗೆ ರುಬ್ಬಿಕೊಂಡು ಇಟ್ಟುಕೊಳ್ಳಬೇಕು ಈ ಥರದಲ್ಲಿ. ಇದನ್ನು ಸೈಡಿಗೆ ಇಟ್ಟುಕೊಳ್ಳಿ. ಹಾಗೆ ಚಪಾತಿ ಆರಲು ಬಿಟ್ಟ ಚಪಾತಿಯನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ, ಅಲ್ಲಿ ತುಂಡುಗಳನ್ನು ಮಾಡಿ ಹಾಗೆ ಹಾಕಕ್ಕೆ ಹೋಗಬೇಡಿ. ನೋಡಿ, ಈ ಥರದಲ್ಲಿ ಮಾಡಿ ಇದನ್ನು ಕೂಡ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಇದು ಕೂಡ ಈ ಥರದಲ್ಲಿ ಉದುರು ಉದುರಾಗಿ ನೈಸಾಗಿ ಇರಬೇಕು. ಇದನ್ನು ಕೂಡ 2 ಟೈಮ್ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಒಂದೇ ಸಾರಿ ಹಾಕಿದರೆ ರುಬ್ಬಕ್ಕಾಗೋದಿಲ್ಲ, ಅದಕ್ಕೋಸ್ಕರ 2 ಟೈಮ್ಸ್ ಹಾಕಿಕೊಳ್ಳಿ. ನೋಡಿ, ಇವಾಗ ನಾವು ರುಬ್ಬಿಟ್ಟುಕೊಂಡ ಹುರಿಗಡಲೆ ಹಾಗೂ ಪುಟಾಣಿ ಹಿಟ್ಟು ಬೆಲ್ಲ ಸೇರಿಸಿದ ಪೌಡ್ರನ್ನು ಈ ಗೋಧಿ ಹಿಟ್ಟಿನ ಪೌಡ್ರಿಗೆ ಹಾಕಿಕೊಳ್ಳಬೇಕು. ಗೋಧಿ ಹಿಟ್ಟಿನ ಚಪಾತಿ ಪೌಡ್ರಿಗೆ ಹಾಕಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರದಲ್ಲಿ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಪೂನಿಂದ ಆದರೆ ಮಿಕ್ಸ್ ಆಗೋದಿಲ್ಲ, ಅದಕ್ಕೋಸ್ಕರ ಕೈಯಿಂದನೇ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಮಾದಲಿ ಕೆಡುವುದಿಲ್ಲ. ಇದನ್ನು ಒಂದು ವಾರದವರೆಗೆ ನೀವು ಇಟ್ಟು ತಿನ್ನಬಹುದು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರದಲ್ಲಿ ಚೆನ್ನಾಗಿ ಇವಾಗ ಬೆಲ್ಲ ಹಾಗೂ ಎಲ್ಲ ಪೌಡ್ರು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿ, ಗೋಧಿ ಹಿಟ್ಟಿನ ಚಪಾತಿ ಮಾದಲಿ ಇವಾಗ ರೆಡಿಯಾಗಿದೆ. ಈ ಮಾದಲಿಗೆ ಇದಕ್ಕೆ ಮಿಕ್ಸ್ ಮಾಡುವುದಕ್ಕೆ ಮೇಲೆ ಶುಂಠಿ ಪೌಡ್ರನ್ನು ಹಾಕಿಕೊಳ್ಳಬೇಕು. ಒಣ ಶುಂಠಿ ಪೌಡ್ರ್ ಹಾಗೂ ನಾವು ಹುರಿದಿಟ್ಟುಕೊಂಡ ಗಸಗಸೆ ಒಂದೆರಡು ಸ್ಪೂನಿನಷ್ಟು ಹಾಕಿಕೊಳ್ಳಿ. ಆಮೇಲೆ ಒಣ ಕೊಬ್ಬರಿ, ಡ್ರೈ ಕೋಕೋನಟ್, ತುರಿದಿಟ್ಟ ಕೋಕೋನಟನ್ನು ಹಾಕಿ, ಹಾಗೆ ಹುರಿಗಡಲೆ ಪುಟಾಣಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಇವಾಗ ನೋಡಿ, ಮಾದಲಿ ರೆಡಿ ಫ್ರೆಂಡ್ಸ್. ಇದು ತುಂಬಾ ಟೇಸ್ಟಿ ಹಾಗೂ ಹೆಲ್ತಿಕರವಾದ ಫ್ರೆಂಡ್ಸ್, ಹೆಲ್ತಿಕರವಾಗಿರುತ್ತೆ.
ನೋಡಿ, ಇದನ್ನು ಕೂಡ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊಬ್ಬರಿ ಹಾಗೂ ಗಸಗಸೆ, ಒಣ ಶುಂಠಿ, ಹುರಿಗಡಲೆ ಪುಟಾಣಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ಆ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇನ್ನೂ ಒಂದು ಟೈಮ್ ಗಸಗಸೆಯನ್ನು ಹಾಕಿ. ಮೇಲೆ ಡೆಕೋರೇಷನ್ ಬೇಕಾದರೆ ಹಾಕಿಕೊಳ್ಳಿ, ಇಲ್ಲ ಮಿಕ್ಸ್ ಮಾಡಿ ಹಾಕಿ ಇಟ್ಟುಕೊಳ್ಳಿ ಅಷ್ಟೇ. ಇವಾಗ ಒಣ ಕೊಬ್ಬರಿಯನ್ನು ಹಾಕಿ, ಹಾಗೆ ಹುರಿಗಡಲೆ ಪುಟಾಣಿ ಕೂಡ, ವೈಟ್ ದಾಲ್ ಇದನ್ನು ಕೂಡ ಹಾಕಿಕೊಳ್ಳಿ. ಟೇಸ್ಟಿಯಾದ ಮಾದ್ಲಿ. ಹಾಗೆ ಇದನ್ನು ಒಂದು ಡಬ್ಬದಲ್ಲಿ ಕೂಡ ಎತ್ತಿಟ್ಟುಕೊಳ್ಳಬಹುದು. ಈ ಥರದಲ್ಲಿ ಪೌಡ್ರ್ ಆಗಿರುತ್ತೆ. ನೀವು ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ತಿನ್ನಬಹುದು ಅಥವಾ ತುಪ್ಪದಲ್ಲಿ ತುಪ್ಪ ಕೂಡ ಹಾಕಿಕೊಂಡು ತಿನ್ನಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಮನೇಲಿ 2 ಚಪಾತಿ ಅಥವಾ 3 ಚಪಾತಿ ವೇಸ್ಟ್ ಮಾಡದೆ ಈ ಥರದಲ್ಲಿ ಸ್ವೀಟ್ ಮಾಡಿಕೊಂಡು ತಿಂದರೆ ತುಂಬಾ ಹೆಲ್ತಿಕರವಾದ ರೆಸಿಪಿ ಹಾಗೂ ಹೆಲ್ತಿ ಡಿಶ್ ಆಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಐರನ್ ಕಂಟೆಂಟ್ ಎಲ್ಲ ಇರುತ್ತೆ, ಬೆಲ್ಲ ಇರುತ್ತೆ, ಪುಟಾಣಿ ಹಿಟ್ಟಿರುತ್ತೆ ಹಾಗೂ ಡ್ರೈ ಕೊಕೊನಟ್ಟು, ಗಸಗಸೆ, ಶುಂಠಿ, ಒಣ ಶುಂಠಿ ಪೌಡ್ರ್ ಇರುತ್ತೆ. ಹಾಗೂ ತುಪ್ಪದ ಜೊತೆ ತಿಂದರೆ ಇದು ತುಂಬಾ ಹೆಲ್ತಿ ಹಾಗೂ ಸ್ಟ್ರೆಂತ್ ಆಗಿರುತ್ತೆ. ಇವಾಗ ನೋಡಿ, ಮಾದ್ಲಿ ರೆಡಿ. ಸಪೋಸ್ ಚಪಾತಿ ಉಳಿದಿದ್ದರೆ ಈ ಥರದಲ್ಲಿ ಸ್ವೀಟ್ ಮಾಡಿಕೊಳ್ಳಿ, ತುಂಬಾ ಹೆಲ್ತಿ ಹಾಗೂ ಟೇಸ್ಟಿಯಾಗಿರುತ್ತೆ friends. Thank you to all.